ಕೂತು ಚರ್ಚೆ ಮಾಡ್ತೀರಿ, ಬೆಂಗಳೂರಲ್ಲಿ ಟ್ರಾಫಿಕ್ ತೊಂದರೆ ಆಗಬಾರದು, ಅವರಿಗೂ ಗೌರವ ಸಿಗಬೇಕು, ಇದೆಲ್ಲ ಕೂಡ ಮಾಡಿದ್ದೇವೆ, ಸದ್ಯದಲ್ಲೇ ತಿಳಿಸುತ್ತೇನೆ. ಡಿ ಕೆ ಶಿವಕುಮಾರ್ ಅವರು. ವರದಿಗಾರ ಇನ್ನೊಂದು ಕ್ವಶನ್ ಕೇಳ್ತಾನೆ, ಬಿಡಲ್ಲ ಅವರು, ಅವ್ರದ್ದು ಚಟ. ಆರ್ ಸಿ ಬಿ ಅವರು ಈಗಾಗಲೇ ಅವರ ಎಕ್ಸ್ ಖಾತೆಯಲ್ಲಿ ವಿಧಾನಸೌಧದ ಮುಂದೆ ಸನ್ಮಾನ ಅಂತ ಹಾಕಿಕೊಂಡಿದ್ದಾರೆ ಸರ್. ಡಿ ಕೆ ಶಿವಕುಮಾರ್ ಅವರು ಲೇಟು ಅಂತ ಅವ್ರು ಹೇಳಿದ್ರು. ನೀವು ಲೇಟು, ಅವ್ರು ಮುಂಚೆನೆ ಹಾಕೊಂಬಿಟ್ಟವ್ರೆ, ಇದೆಲ್ಲ ಐತೆ ಅಂತ ನೀವು ಲೇಟಾಗಿ ಹೇಳ್ತಾ ಇದ್ದೀರಾ ಅಂತ ಅಂತ ಕಂಡಮ್ ಮಾಡಬೇಕು ಅಂತ ಇದ್ದಂಗಿಲ್ಲ ಅವರು, ಕಂಡಮ್ ಮಾಡಬೇಕು ಅಂತ ಇಲ್ಲ, ಇನ್ಫಾರ್ಮೇಶನ್. ಏ ಅದೇ ಹೇಳಿದ್ನಲ್ಲ, ಎಲ್ಲ ಮಾಡ್ತಾ ಇದ್ದೇವೆ, ಹೇಳ್ತೀರಿ ಅಂತ ಕನಕಪುರ ಕಡೆ ಪ್ರಯಾಣ ಬೆಳೆಸ್ಬಿಡ್ತಾರೆ. ಇಲ್ಲಿ ಇನ್ನೂ ಸಿ ಎಂ ಸಭೆ ಮಾಡಿಲ್ಲ. ಅಷ್ಟೊತ್ತಿಗಾಗಲೇ ನಮ್ಮ ಡಿ ಸಿ ಎಂ ಅವರು ಎಲ್ಲ ವರದಿಗಳನ್ನು ಹೇಳ್ಬಿಡ್ತಾರೆ. ಅವರು ಒಂದು ಕೇಸಿತ್ತು, ಬಸವನಗೌಡರದ್ದೇನೋ ಕೇಸ್ ಹಾಕಿದ್ರಿ, ಅದಕ್ಕೆ ಸಾಕ್ಷಿ ಕೊಡೋಕ್ಕೆ ನೀವು ಅಲ್ಲಿ ಹೋಗಿದ್ರಿ ಅಫಿಡೇವಿಟ್ ಹಾಕೋಕ್ಕೆ. ಅದಾದ್ಮೇಲೆ ಮತ್ತೆ ಕನಕಪುರದಲ್ಲಿ ಒಂದು ಪ್ರೆಸ್, ಮತ್ತೆ ಕನಕಪುರದಲ್ಲಿ ಒಂದು ಪ್ರೆಸ್. ಇದು ಫಸ್ಟ್ ಎವಿಡೆನ್ಸ್ ಕೊಟ್ಟೆ ನಾನು, ಇದು ಎರಡನೇ ಎವಿಡೆನ್ಸು ಸರ್ಕಾರದ ಪಾತ್ರ. ನಾನು ಇಲ್ಲಿಂದನೇ ಎಲ್ಲರಿಗೂ ಮನವಿ ಮಾಡುತ್ತಿದ್ದೇನೆ ಮಿಸ್ಟರ್ ಡಿ ಕೆ ಶಿವಕುಮಾರ್, ಇಲ್ಲಿಂದಲೇ ನಾನು ಮನವಿ ಮಾಡುತ್ತಿದ್ದೇನೆ, ದಯವಿಟ್ಟು ಯಾರು ಏರ್ಪೋರ್ಟಿಗೆ ಬರಲು ಹೋಗಬೇಡಿ, ಬಹಳ ಟ್ರಾಫಿಕ್, ಬಹಳ lord law and order problem ಇರುತ್ತೆ, ಅದಕ್ಕೆ ನೀವು ಸೀದಾ ವಿಧಾನಸೌಧದ ಸ್ಟೆಪ್ ಮೇಲೆ ಬಂದ್ಬಿಡ್ರಿ, ವಿಧಾನಸೌಧಕ್ಕೆ ಬಂದ್ಬಿಡಿ, ಯಾರು ಏರ್ಪೋರ್ಟ್ಗೆ ಬರಬೇಡಿ. Good suggestion. ಅವರಿಗೆ ಗೌರವ ಸಲ್ಲಿಸುವ ಕೆಲಸ ಮಾಡುತ್ತೇವೆ, ಅದಾದ ಮೇಲೆ ಸ್ಟೇಡಿಯಂಗೆ ಬನ್ನಿ. ಅದಾದ ಮೇಲೆ ನಂದಲ್ಲ ನಂದಲ್ಲ ನನ್ಗೆ ಗೊತ್ತೇ ಇಲ್ಲ ಅಂತಾರೆ, ಅದು ಹೇಳ್ತೀನಿ ಆಮೇಲೆ. ಅದಾದ್ಮೇಲೆ ಸ್ಟೇಡಿಗೆ ಬನ್ನಿ. ಯಾರು ಹೇಳಿದವರು? ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮೋಸ್ಟ್ ಪವರ್ಫುಲ್ ಅಂಡ್ ಎಫಿಷಿಯಂಟ್ ಅವ್ರು ಹೇಳ್ತಾರೆ. ಇದು ನೀವು ಸ್ಟ್ಯಾಂಪಿಂಗ್ ಆಗ್ತೈತಲ್ಲ, ಇದು ಒಂದು ಹೇಳಿಕೆ ಅಂತ ನಾವು ತಿಳ್ಕೊಳ್ಳಿ. ವರದಿಗಾರ ಕೇಳ್ತಾನೆ, ಟ್ರಾಫಿಕ್ ಸಮಸ್ಯೆಗೆ ಏನು ಮಾಡಿದ್ದೀರಾ? ಡಿ ಕೆ ಶಿವಕುಮಾರ್ ಅವರು ಓಪನ್ ಜೀಪ್ನಲ್ಲಿ ಬರಬೇಕು, ವಿಕ್ಟರಿ ಪರೇಡ್ ಓಪನ್ ಜೀಪ್ನಲ್ಲಿ ಬರಬೇಕು, ನೀವು ಕ್ಯಾನ್ಸಲ್ ಮಾಡಿದ್ರಿ, ಹೆಂಗ್ ಮಾಡಿದ್ರು ಗೊತ್ತಿಲ್ಲ. ಅವರು ಓಪನ್ ಜೀಪ್ನಲ್ಲಿ ಬರಬೇಕು ವಿಕ್ಟರಿ ಪರೇಡ್ ಅಂತ ಇದ್ರು, ಯಾರಾದರೂ ಏನಾದರೂ ಎಸೆದರೆ, ಬಿಲ್ಡಿಂಗ್ ಮೇಲೆ ನಿಂತು ಏನಾದರೂ ಬಿಸಾಕಿದರೆ, ಜೊತೆಗೆ ಅದಕ್ಕಾಗಿ ಸಾವಿರಾರು ಪೊಲೀಸರನ್ನು ನಿಯೋಜನೆ ಮಾಡಬೇಕಾಗಿರುತ್ತದೆ, ಕಲ್ಲೆಸೆತಾರೆ ಅಂತ. ಅದಕ್ಕೆ ನಾವು ಸಿ ಎಂ ಎಲ್ಲರೂ ಕೂತು ಚರ್ಚೆ ಮಾಡಿದ್ದೇವೆ, ನಾನು ಪೊಲೀಸ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ, ಈ ಈವೆಂಟ್ ಆಗಿ ಹೋಗಿ ಹೋಗ್ತಿದ್ದೀನಿ, ನಮ್ಮ ಸೆಕ್ಯೂರಿಟಿ ಆಂಗಲ್ ಬಹಳ ಮುಖ್ಯ ಅಂತ ಹೇಳ್ತಾರೆ ವರದಿಗಾರ. ಮತ್ತೆ ಅಭಿಮಾನಿಗಳು ಅನ್ನೋದಕ್ಕಿಂತ ಹುಚ್ಚು ಅಭಿಮಾನಿಗಳನ್ನ ಹೇಗೆ ಕಂಟ್ರೋಲ್ ಮಾಡ್ತೀರಾ ಸರ್ ಅಂತಾರೆ.
ಡಿ ಕೆ ಶಿವಕುಮಾರ್ ಮತ್ತೆ ಅವ್ರ ಸ್ಟೈಲ್, ಏಯ್ ನೋಡಪ್ಪ, ಹುಚ್ಚು ಇಲ್ಲ ಕೊಚ್ಚು ಇಲ್ಲ, ಅಭಿಮಾನ ಅಂದ್ರೆ ಅಭಿಮಾನ. ಈ ವಯಸ್ಸಿನಲ್ಲಿ ಯುವಕರು ಹಿಂಗ್ ಮಾಡಿದಿರಿ ಇನ್ನಂಗ್ ಮಾಡ್ತಾರೆ. ನಾನು ತಪ್ಪು ಅಂತ ಹೇಳಲ್ಲ, ಆ ಹುಡುಗರಾಟನ ನಾನು ತಪ್ಪು ಅಂತ ಹೇಳಲ್ಲ, ಆದರೆ ಬಹಳ ಹುಷಾರಾಗಿರ್ಬೇಕು, ಬಹಳ ಹುಷಾರಾಗಿರ್ಬೇಕು ಅಂತ ಹೇಳಿ ಬೆಂಗಳೂರು ಕಡೆ ಪ್ರಯಾಣ ಹೊರಡಿಸ್ತಾರೆ. ಅಂದ್ರೆ ಇಲ್ಲಿ ನೀವು ಗಮನಿಸಬೇಕಾಗಿರುವಂಥದ್ದು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಪ್ರತಿ ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಎಲ್ಲ ಮಾಹಿತಿಯನ್ನ ತಗೊಂತಾ ಇದ್ರು, ಪಡೆಯುವಂಥ ಕೆಪಾಸಿಟಿ ಅವ್ರಿಗಿತ್ತು ಎಂಟೈರ್ ಈ ಒಂದು ಎಪಿಸೋಡಲ್ಲಿ. ಮತ್ತೆ ಇಲ್ಲಿ ಪ್ರಮುಖವಾಗಿ ನಮ್ಮ ಮುಖ್ಯಮಂತ್ರಿಗಳು, ಗೌರವಾನ್ವಿತ ಮುಖ್ಯಮಂತ್ರಿಗಳು, ಅವ್ರು ಪದೇ ಬೀಳ್ತಾರೆ, ನನಗೆ ಸ್ಟೆಪ್ಸ್ ಅಷ್ಟೇ, ನನಗೆ ಸ್ಟೇಡಿಯಂ ಗೊತ್ತಿಲ್ಲ ಅಂತ, ಸಂಬಂಧವಿಲ್ಲ ಅಂತ ಹೇಳ್ತಾ ಇರ್ತಾರೆ. ಕುನ್ಹಾ ಆಯೋಗದಲ್ಲೂ ಹಂಗೆ ಬರ್ಸ್ಕೊಂಡಿದ್ದಾರೆ, ಕುನ್ಹಾ ಆಯೋಗ ರಿಪೋರ್ಟ್ ಕೊಟ್ಟಿದ್ದಾರೆ, ಅದರಲ್ಲೂ ಹಂಗೆ ಬರ್ತಾರೆ. ಸನ್ಮಾನ್ಯ ಶಿವಕುಮಾರ್ ಅವರು ವಿಧಾನಸೌಧ ಕಾರ್ಯಕ್ರಮಕ್ಕೆ ಬಳಿಕ ಸ್ಟೇಡಿಯಂ ಬನ್ನಿ ಅಂತ ಯಾಕೆ ಹೇಳಿದ್ರು? ವೈ ಸ್ಟೇಡಿಯಂ ಕಾರ್ಯಕ್ರಮ ಸರ್ಕಾರದ ಅಲ್ಲ, ಗೊತ್ತಿಲ್ಲ, ನಾನು ನೋಡಿಲ್ಲ ಅಂತ ಹೇಳಿದ್ಮೇಲೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸ್ಟೇಡಿಯಂಗೆ ಬನ್ನಿ ಅಂತ ಯಾಕೆ ಹೇಳಿದ್ರು? ಇದು ನಾವೆಲ್ಲ ಬಹಳ ಯೋಚನೆ ಮಾಡಬೇಕಾಗಿರುವಂಥದ್ದು. ಈ ಕಡೆ ಮತ್ತೆ ಇದು ಡಿ ಕೆ ಶಿವಕುಮಾರ್ ಅವ್ರ ಪಾರ್ಟ್ ಆಯಿತು. ಮುಖ್ಯಮಂತ್ರಿಗಳು ಹನ್ನೊಂದು ಗಂಟೆಗೆ ಸಿ ಎಂ ಕಾವೇರಿ ನಿವಾಸ, ಕಾವೇರಿ ನಿವಾಸದಲ್ಲಿ ಅಧಿಕಾರಿಗಳು ಬರ್ತಾರೆ. ಯಾರು? ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು, ಗೌರವಾನ್ವಿತ ಶಾಲಿನಿ ರಜನೀಶ್ ಅವರು, D G and I G, police commissioner Dayanand, ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿ ಸಸ್ಪೆಂಡ್ ಆದ್ನಲ್ಲ, ಸಸ್ಪೆಂಡೆಡ್ ಸಸ್ಪೆಂಡೆಡ್ ಟರ್ಮ್ ಏನು ಗೊತ್ತಿಲ್ಲ, ಗೋವಿಂದರಾಜ್, ಮತ್ತು ಕಾನೂನು ಸಲಹೆಗಾರ ನಮ್ಮ ಸ್ನೇಹಿತ ಪೊನ್ನಣ್ಣ ಅವರು, ಹಾ ಇಲ್ಲ ಇದ್ದಾರೆ, ಹಾ ಪೊನ್ನಣ್ಣ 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 ಅವರು ಇದೇ ಬಗ್ಗೆ ಸಿ ಎಂ ಬರಕ್ ಮುಂಚೆ ಇವ್ರು ಚರ್ಚೆ ಮಾಡ್ತಾ ಇರ್ತಾರೆ, ಏನ್ ಮಾಡಬೇಕು ಅಂತ. ನಮಗೂ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಬರ್ತೈತೆ, ಏನ್ ಮಾಡಬೇಕು ಅಂತ ಚರ್ಚೆ. ಆಗ ಈ ಸುಧಾಕರ್ ಉನ್ನತ ಶಿಕ್ಷಣ ಸಚಿವರು ಅವ್ರು ಎಂಟ್ರಿ ಬರ್ತಾರೆ, ಯಾಕೆ ಬರ್ತಾರೋ ಗೊತ್ತಿಲ್ಲ, ಯಾಕೆ ಪೊನ್ನಣ್ಣ? ಅವರು ಕ್ರಿಕೆಟ್ ಪ್ಲೇಯರ್, ಅವರು ಎಂಟ್ರಿ ಆಗ್ತಾರೆ, ಅವರು ಬರ್ತಾರೆ ಈ ಕಾರ್ಯಕ್ರಮಕ್ಕೆ. ಆಮೇಲೆ ಸಿ ಎಂ ಅವರು ಹೇಳ್ತಾರೆ, ಇದು ವಿಕ್ಟರಿ ಪರೇಡ್ ಬೇಡ, ವಿಕ್ಟರಿ ಪರೇಡ್ ಕ್ಯಾನ್ಸಲ್ ಮಾಡಿ, ಉಳಿದಿದ್ದೆಲ್ಲ ಏನೋ ಮಾಡ್ರಿ ನೀವು ಅಂತ ಹೇಳ್ಬಿಟ್ಟು ಕಳ್ಸ್ಕೊಡ್ತಾರೆ ಅಲ್ಲಿಂದ. ಅದನ್ನು ಕ್ಯಾನ್ಸಲ್ ಮಾಡಿ ವಿಕ್ಟರಿ ಪರೇಡು, ಉಳಿದಿದ್ದೆಲ್ಲ ನೀವು ಏನ್ ಬೇಕೋ ಮಾಡಿ ಅಂತ. ಅದಾದ್ಮೇಲೆ ನಮ್ಮ ಚೀಫ್ ಸೆಕ್ರೆಟರಿ ಮೇಡಮ್ ಅವ್ರು ಹೇಳ್ತಾರೆ, ಸರ್ ರಾಜ್ಯಪಾಲರು ಹೇಳ್ತಾ ಹೇಳ್ತಾವ್ರೆ ಆರ್ ಸಿ ಬಿ ಆಟಗಾರರಿಗೆ ಟೀ ಇಟ್ಕೊಳೋಣ, ಟೀ ಕೊಡೋಣ ಅಂತ ಹೇಳ್ತಾ ಇದ್ದಾರೆ ಆರ್ ಸಿ ಬಿ ಆಟಗಾರರು.
ಆದ್ರೆ ಅಧಿಕಾರಿಗಳು ಹೇಳ್ತಾರೆ, ಅದು ಕಷ್ಟ ಸರ್, ಹಂಗೆ ಮಾಡೋಕ್ಕಾಗಲ್ಲ ಅಂತ ಅಧಿಕಾರಿಗಳು ಸಿ ಎಂಗೆ ಹೇಳ್ತಾರೆ. ಅವಾಗ ಸಿ ಎಂ ಹೇಳ್ತಾರೆ, ವಿಧಾನಸೌಧ ಮುಂಭಾಗಕ್ಕೆ ಬರುವಂತ ಮುಂಭಾಗದಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ನಾನೇ ಅವರನ್ನ ಕರಿತೀನಿ ಅಂತ. ಆಮೇಲೆ ದೂರವಾಣಿ ಮಾಡಿ ಅವ್ರಿಗೆ ಸಿ ಎಂ ಅವರೇ ಕರೀತಾರೆ. ನಮಗೆ ಅದೇ ಈ ಅನಾಹುತ ಆದಮೇಲೆ, ಅನಾಹುತ ಎಲ್ಲ ಮುಗಿದು ಸತ್ತೋದ್ಮೇಲೆ ನಮ್ಮ ಸಿ ಎಂ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾನು ರಾಜ್ಯಪಾಲರನ್ನ ಕರೆದೇ ಇಲ್ಲ ಅಂತ. ಈ ಗೊಂದಲ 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 ಆಗ್ತಾ ಇತ್ತು. ಸಿಂಗಲ್ ಪಾಯಿಂಟ್ ಮ್ಯಾನೇಜ್ಮೆಂಟ್ ಇಲ್ಲ ಇಲ್ಲಿ. ಮುಗಿಸ್ಬಿಡ್ತೀನಿ.
ಇದೆಯಾ? ಏನ್ ತಪ್ಪೈತ? ನಾವ್ ಅಲ್ಲ, ನಾವು ಅಲ್ಲಲ್ಲ
ಅಲ್ಲ, ಸ್ಪೀಕರ್ ಹಿಂದೆ ಹೇಳಿದ್ರು, ಸಿ ಎಂ ಮಾತಾಡುವಾಗ, ಅಪೋಸಿಷನ್ ಲೀಡರ್ ಮಾತಾಡುವಾಗ ಇನ್ಯಾರು ಮಾತಾಡಬಾರ್ದು ಅಂತ ಹೇಳಿದ್ದಾರೆ.
ಅಲ್ಲ ನನಗೂ ಮಾತಾಡಕ್ ಇಷ್ಟ ಇಲ್ಲ. ಅಲ್ಲ, ನಾ ಮಾತಾಡಲ್ಲ, ನಾನು ಹೇಳ್ತಾ ಇದ್ದೀನಿ, ಕರೆಕ್ಟ್ ಹೇಳ್ತಾ ಇದ್ದೀನಿ.
ನೋಡಿ, ಸಿ ಎಂ ಅವ್ರು ಎಷ್ಟು ಡಿಸೆಂಟ್ ಆಗಿ ಕೂತವ್ರು ನೋಡಿ.
ಈ ಮಧ್ಯದಲ್ಲಿ ನಿಮ್ ಪಾರ್ಟಿಯವರು ಟ್ವೀಟ್ ಮಾಡಿದ್ರಲ್ಲ, ಅಸ ಅಸ- ಅಸಮರ್ಥ ಹೋಮ್ ಮಿನಿಸ್ಟರ್ ಅಂತ ನಿಮ್ ಪಾರ್ಟಿಯವರು ಮದಿ ಈ ಮಧ್ಯದಲ್ಲಿ ಎಲ್ಲ ನಡೆಯಕ ಅದು ಅದು ಹೇಳ್ಬಿಡಿ ನೀವು, ನಿಮ್ ಟ್ವೀಟ್ ಹೇಳಿ.
ಅವ್ರ ಅವ್ರ ಮನೆ ಕೇಳ್ತಾ ಇದ್ದಾರೆ. ಹಾ, ಯಾರನ್ನ? ಆಮೇಲೆ ಅವ್ರ ದಿನ ಬಂದಿಲ್ಲಲ್ಲ, ಅವ್ರು ಬಂದಾಗ ಅವ್ರು ಹೇಳ್ತಾರೆ, ಅವರು ಸಮರ್ಥ. ಹೇಳ್ತೀನಿ ಹೇಳ್ತೀನಿ ಮುಂದೆ ಬರ್ತೀನಿ.
ಹಾ, ನಿಮ್ ಟ್ವೀಟು.
ಅದಲ್ಲ ಅಲ್ಲ, ಈಗ ಅಲ್ಲ, ಉತ್ತರ ಕೊಡೋದು ಯಾರು?
ಆ ಹಲವಾರು ವರ್ಷಗಳಿಂದ ಅಭಿಮಾನಿಗಳ ಕನಸನ್ನ ಈ ವರ್ಷ ನನಸು ಮಾಡಿದೆ ಆರ್ ಸಿ ಬಿ.
ನೀವು ತಾನೇ ಅವಾಗ ಹೇಳಿ, ಉತ್ತರ ಕೊಡೋವಾಗ ಹೇಳಿ ಅಲ್ವಾ?
ಆದರೆ ತೆರೆದ ಬಸ್ಸಿನಲ್ಲಿ ಆಟಗಾರ ವಿಜಯೋತ್ಸವ ಅನುಮತಿ ನಿರಾಕರಿಸುವ ಮೂಲಕ ಆತ್ಮ ಆಕಸ್ಮಿಕ ಗೃಹ ಸಚಿವ ಏನೋ ಆಕಸ್ಮಿಕ ಏನೋ ಇದು ಪರಮೇಶ್ವರ್ ಅವರು ತಾವೊಬ್ಬ ಅಸರ್ ಅಸಮರ್ಥ ಮತ್ತು ಅದಕ್ಷ ಎಂಬುದನ್ನ ಮತ್ತೊಮ್ಮೆ ಸಾಬೀತುಪಡಿಸುವಂತ ನೀವು ಟ್ವೀಟ್ ಮಾಡಿದ್ರಲ್ಲ, ಅದನ್ನು ಸ್ವಲ್ಪ ಹೇಳ್ಕೊಬೇಡಿ. ತಮ್ಮ ನೆಚ್ಚಿನ ಆಟಗಾರರನ್ನ ಅತಿ ಎತ್ತರದಿಂದ ಕಾಣಬೇಕೆಂಬ ಅಭಿಮಾನಿಗಳು ಕಾಯುತ್ತಿದ್ದು, ಅಭಿಮಾನಿಗಳು ಈ ಸಂಭ್ರಮವನ್ನ ಕಲ್ಲು ಹಾಕಿದ್ದ ಪರಮೇಶ್ವರ್ ಅಂತ ಪಾಪ ಇವರು.
ನಾನು ಹೇಳೇ ಹೇಳ್ತೀನಿ ಇವತ್ತು ಪರಮೇಶ್ವರ್ಗೆ, ಇವತ್ತು ಅವರ ಮೂರನೇ ಅಪರಾಧಿ ಅಲ್ಲ ಅವರು, ಹೇಳೇ ಹೇಳ್ಬೇಕು. ಸನ್ಮಾನ್ಯ ಯಾರ ಸನ್ಮಾನ್ಯ ಅಧ್ಯಕ್ಷರೇ, ಈ ಸಿ ಎಂ ಸಭೆ ಮುಗಿದ್ಮೇಲೆ ಬಿಡಪ್ಪ ಒಂದ್ ನಿಮಿಷ, ಸಿ ಎಂ ಅವ್ರ ಸಭೆ ಮುಗೀತೈತೆ. ಸಿ ಎಂ ಅವ್ರ ಸಭೆ ಮುಗಿದ ತಕ್ಷಣನೇ ನನ್ಗನ್ಸತ್ತೆ ಸಿ ಎಂ ಮೆಸೇಜ್ ಕೊಟ್ಟಿರ್ಬೇಕು. ಯಾಕೆಂದ್ರೆ ಡಿ ಪಿ ಆರ್ ಅನ್ನೋದು ಸಿ ಎಂ ಅವರ ಮೌತ್ ಪೀಸ್, ಅದು ಅವರ ಅಂಡರಲ್ಲಿ ಕೆಲಸ ಮಾಡ್ತಾರೆ. ಅಂದ್ರೆ ಮುಖ್ಯ ಮುಖ್ಯಮಂತ್ರಿ ಏನ್ ಹೇಳ್ತಾರೋ ಹಂಗೆ ಕೆಲಸ ಮಾಡೋ D P R secretary, D P R ಅವರ ಅಂಡರಲ್ಲಿ ಬರುವಂಥದ್ದು. ಅವರೇ ಅದನ್ನ ಮ್ಯಾನೇಜ್ ಮಾಡ್ತಾರೆ, ಅವರೇ ಅದನ್ನ ನೋಡ್ತಾರೆ, ಅವರೇ ಅದ್ರ ಡೈರೆಕ್ಷನ್ ಕೊಡ್ತಾರೆ. ಇದು ಯಾರೇ ಸಿ ಎಂ ಇದ್ರು ಮಾಡುವಂಥದ್ದು. ಅದಾದ್ಮೇಲೆ ಮೆಸೇಜ್ ಬಂದ್ಮೇಲೆ D P R secretary grand ಸ್ಟೆಪ್ಗೆ ಬರ್ತಾರೆ. ಇಲ್ಲಿ ನಮ್ಮ ಸ್ಟೆಪ್ ಹತ್ರ ಬರ್ತಾರೆ, ಗ್ರ್ಯಾಂಡ್ ಸ್ಟೆಪ್ಗೆ ಬರ್ತಾರೆ. ಕಾರ್ಯದರ್ಶಿ ಅವರು ಸತ್ಯವತಿ ಅಂತ ಹೇಳಿ ಮೇಡಮ್, ಈಗಿಲ್ಲ, ರಿಟೈರ್ಡ್ ಆಗಿರ್ತಾರೆ ಅವರು. ನಾನೇನ್ ಕಮ್ಮಿ ಅಂತಾರೆ. ಈಗ ಡಿ ಕೆ ಶಿವಕುಮಾರ್ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ನಾನೇನ್ ಕಮ್ಮಿ, ಅವರು ಮಾಧ್ಯಮಕ್ಕೆ ಬರ್ತಾರೆ, ಬರಬಾರ್ದು ಅವರೆಲ್ಲ ಬರಬಾರ್ದು. ಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿ ಇರ್ತಾರೆ, ಕೊಡ್ತಾರೆ ಸ್ಟೇಟ್ಮೆಂಟು. ಅವ್ರು ಬರ್ತಾರೆ, ಅವ್ರು ಹೇಳ್ತಾರೆ ನಮ್ಮೆಲ್ಲರ ಹೆಮ್ಮೆ R C B victory march ವಿಧಾನಸೌಧದಿಂದ ಪ್ರಾರಂಭ ಆಗುತ್ತದೆ. ಅಲ್ಲ, ಸತ್ಯವತಿಯವರು mouthpiece of C M, D P R secretary, mouthpiece. Vidhana Soudha ಒಂದು ಐಕಾನ್, ಚಾರಿತ್ರಿಕ ಕಟ್ಟಡ ಆಗಿರುವುದರಿಂದ ಇಲ್ಲಿಂದ ಪ್ರಾರಂಭ ಮಾಡಲು ಇಚ್ಛೆ ಪಟ್ಟಿರುತ್ತಾರೆ. ಮಾನ್ಯ ಮುಖ್ಯಮಂತ್ರಿಯವರ ಆದೇಶದಂತೆ ಮಾನ್ಯ ಮುಖ್ಯಮಂತ್ರಿಯವರ ಆದೇಶದಂತೆ ಪರ್ಮಿಷನ್ ಕೊಟ್ಟಿದ್ದೇವೆ. ಸುಮಾರು ನಾಲ್ಕು ಗಂಟೆಗೆ ಟೀಮ್ ಬರುವ ನಿರೀಕ್ಷೆ ಇದೆ. ಆಗ ಸರ್ಕಾರದ ವತಿಯಿಂದ ಸಣ್ಣ ಒಂದು ಪೆಲಿಸ್ಟೇಷನ್ ಸಣ್ಣ ಒಂದು ಪೆಲಿಸ್ಟೇಷನ್ ಮಾಡಬೇಕೆಂದು ತೀರ್ಮಾನಿಸಲಾಗಿದೆ. ನಾಲ್ಕು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಜರಿದ್ದು ತಂಡವನ್ನು ಬರಮಾಡಿಕೊಂಡು ಮುಂದಿನ ಕಾರ್ಯಗಳನ್ನು ನಡೆಸಬೇಕು ಎಂಬ ಆಶಯವಿದೆ. ಹೀಗಾಗಿ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಈ ಸಣ್ಣ ಪ್ರೋಗ್ರಾಮ್ ಅನ್ನ ನಾವು ಸ್ಟೆಪ್ ಮೇಲೆ ಮಾಡ್ತೀರಿ ಅಂತ ಡಿ ಪಿ ಆರ್ ಸೆಕ್ರೆಟರಿ ಮುಖ್ಯಮಂತ್ರಿ ಆದೇಶ ಅಂತ ಹೇಳ್ಬಿಟ್ಟಿದ್ದಾರೆ. ಆದೇಶದ ಮೇಲೆ ಮಾಡಿದ್ರು. ವರದಿಗ ವರದಿಗಾರ ಕೇಳ್ತಾನೆ, ಕ್ರೌಡ್ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಯಾವ ರೀತಿ ಪಾಸ್ ಇದೆಯಾ ಅಂತ ವರದಿಗಾರ ಮತ್ತೆ ಡಿ ಪಿ ಆರ್ ಸೆಕ್ರೆಟರಿ ಕೇಳ್ತಾನೆ. ಮೇಡಮ್ ಸತ್ಯವತಿಯವರು, ಇಲ್ಲಿ ಕ್ರೌಡ್ ಬರಬಾರದು, ಎಲ್ಲಿ ಸ್ಟೆಪ್ಸ್ ಮುಂದೆ ಕ್ರೌಡ್ ಬರಬಾರದು. ಡಿ ಪಿ ಆರ್ ಸೆಕ್ರೆಟರಿ ಸರ್ಕಾರದ ಕಾರ್ಯದರ್ಶಿ, ದಯವಿಟ್ಟು ಇಲ್ಲಿ ಕ್ರೌಡ್ ಬರಬಾರದು, ನಂದ ಒಂದು ಮನವಿ, ಕರ್ನಾಟಕ ಬೆಂಗಳೂರಿನ ಜನ ಸಾಮಾನ್ಯರು ಮತ್ತು ಆರ್ ಸಿ ಬಿ ಫ್ಯಾನ್ಸ್ ಹೇಳುತ್ತಿದ್ದೇನೆ, ಇದು ಕೇವಲ ಸ್ಟಾರ್ಟಿಂಗ್ ಪಾಯಿಂಟ್, ಇದು step starting point, ending point ಎಲ್ಲಿ? ವಿಕ್ಟರಿ ಮಾರ್ಚ್ ಇದೆ, ಸ್ಟೇಡಿಯಂಗೆ ಹೋಗ್ತಾರೆ. ಯಾರು? D P R secretary. ಇವ್ರು ಯಾವ ದೇಶದವರು, ಯಾವ ರಾಜ್ಯದವರು? ಅವರೇ ಸ್ಟೇಟ್ಮೆಂಟ್ ಕೊಟ್ರಲ್ಲ ಸ್ಟೇಡಿಯಂ ಐತೆ ಅಂತೇಳಿ. ಮತ್ತೆ ಬೇರೆ ಬೇರೆ ಕಡೆ ಹೋಗುತ್ತಿದ್ದಾರೆ. ಕ್ರೌಡ್ ಜನಸಾಮಾನ್ಯರು ಇಲ್ಲಿ ಇರುವುದರಿಂದ ಸ್ಟೇಡಿಯಂಗೆ ಹೋಗಬೇಕು, ಇಲ್ಲಿ ಯಾರು ಬರಬಾರ್ದು, ಇಲ್ಲಿ ಯಾರು ಬರಬೇಡಿ, ಎಲ್ಲ ನೀವು ಸ್ಟೇಡಿಯಂಗೆ ಹೋಗಬೇಕು ಅಂತ ಕಳಕಳಿಯಿಂದ ನಾನು ಹೇಳುತ್ತಿದ್ದೇನೆ. ಯಾಕೆಂದ್ರೆ ಇದು ಕೇವಲ ಸ್ಟಾರ್ಟಿಂಗ್ ಪಾಯಿಂಟ್ ಇರುವುದರಿಂದ, ಸೂಕ್ಷ್ಮ ಪ್ರದೇಶ ಇರುವುದರಿಂದ, ಹೈಕೋರ್ಟ್ ಪಕ್ಕದಲ್ಲೇ ಇರುವುದರಿಂದ, ನ್ಯಾಯಾಲಯ ಇರುವುದರಿಂದ ಇರಿ ನಮಗೆ ತೊಂದರೆಗಳು ಆಗುತ್ತಿದೆ. ಹೀಗಾಗಿ ಎಲ್ಲ ಜನತೆ ಸ್ಟೇಡಿಯಂಗೆ ಹೋಗಬೇಕು ಎಂದು ಕಳಕಳಿ. ಗವರ್ನರ್ ಬರಬಹುದು, ಕನ್ಫರ್ಮ್ ಮಾಡಿದ್ದಾರೆ. C M D D C M minister, ಶಾಸಕರು ಆ ಕಪ್ಪನ್ನು ಮತ್ತೆ ತಂಡಕ್ಕೆ ನೀಡಲಾಗುತ್ತದೆ. ಇದು ನನ್ನ ಹತ್ರ ಹೇಳಿರೋದು ಇಷ್ಟು, ಸತ್ಯವತಿ ಹೇಳಿರೋದು ಇಷ್ಟು. ಪೆನ್ ಡ್ರೈವ್ ಇದೆ, ಇಷ್ಟು ನನ್ನ ಹತ್ರ pen drive record record pen drive ಇದೆ ನನ್ನ ಹತ್ರ. ಇಷ್ಟು ರೆಕಾರ್ಡ್ ಕೊಡ್ತೀನಿ ನಾನು. ಇದು ನೋಡಿ, ಪೆನ್ ಡ್ರೈವ್ ಇದೆ. ಆ ಅಮ್ಮ ಏನೇನು ಮಾತಾಡಿದ್ದಾರೆ, ಸ್ಟೇಡಿಯಂ ಬನ್ನಿ, ಇಲ್ಲಿ ಬರಬೇಡಿ, ಸ್ಟೇಡಿಯಂ ಬನ್ನಿ ಅಂತ ಹೇಳಿರೋ ಈ ಪೆನ್ ಡ್ರೈವ್ನು ಕೂಡ ಇಲ್ಲಿ ಇಟ್ಟಿದ್ದೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.